ಊಟ ಮಾಡಕತ್ತೇವಿ. ಓಣ್ಯಾಗ ರಗಡ ಮಾಡ್ತಿದಾರ, ಓಣ್ಯಾಗ ರಗಡ ಹುಡುಗರ್ದಾವ, ಅವ್ರನ್ನ ಕರ್ಕೊಂಡ್ ಹೋಗೋಯಪ್ಪ. ಏನೋ ನನ್ನ ಮಗ ಒಬ್ಬನ, ನನ್ನ ಮಗನ ಕರ್ಕೊಂಡು ಹೋಗ್ಬೇಡ ಗುರುನಾಥ, ನನ್ನ ಕೈ ಮುಗಿದ ಕಾಲಿಗೆ ಬಿದ್ದು.
ನೀನು ಹೇಳುವ ಮಾತು ಸತ್ಯ ಆಯ್ತು. ಓಣ್ಯಾಗ ನೂರಾರು ಮಕ್ಕಳದಾವ, ಎಲ್ಲ ಮಕ್ಕಳು ಬಿಟ್ಟು ನನ್ನ ಮಗನ ನಿನ್ನ ಮಠಕ್ಕೆ ಬೇಕ. ಯವ್ವ, ಭೂಮಿ ಮೇಲೆ ಸಾವಿರಾರು ಮರ ಹುಟ್ಟಿದರು ನೆರಳ ಕೊಡದು ಆಲದ ಮರ ಹೊರತು ಜಾಲಿಯ ಮರವಲ್ಲ. ಮಕ್ಕಳಿಲ್ಲದ ಏನು ಬೇಡ್ಕೊಂಡಿದೆ ಹಜರೇಶನ ಮುಂದೆ? ಅಪ್ಪ, ಮುಂಜಾನೆ ಹುಟ್ಟಿ ಸಂಜಿಗೆ ಸತ್ತರ ಚಿಂತಿಲ್ಲ, ಬಂಜಿತನ ದೂರ ಮಾಡು. ಜಗತ್ತಿನಾಗ ಮಕ್ಕಳ ಹಡಿಲಾರದ ಹೆಣ್ಣು ಮಗಳ ನೀವು ಒಬ್ಬಕ್ಕೆ ಅಂತ ತಿಳ್ಕೊಂಡಿಯ. ಯವ್ವ, ನಿನ್ನಂತ ಎಷ್ಟೋ ಹೆಣ್ಣು ಮಕ್ಕಳ ಮಕ್ಕಳ ಹಡಿಲಾರದ ಸೌತಿ ಮಚ್ಚರನ ಕಿಚ್ಚಿನೊಳಗ ಬಿದ್ದ ಜೀವಂತೆ ಶವಾಗಿ ಸುಡಾಕತ್ತ. ಅತ್ತಿ ಮಾವರ ನಿಂದೆಗೆ ಮಾತು ಕೇಳಿ ಹುಟ್ಟಿ ಶೀರಿಗೆ ಉರಿ ಹಚ್ಕೊಂಡು ಎಷ್ಟೋ ಹೆಣ್ಣು ಮಕ್ಕಳ ಸತ್ತು ಹೋಗ್ಯಾರ. ಹಡಿಲಾರದ ಹೆಣ್ಣು, ಹೂ ಕೊಡಲಾರದ ಮರ, ಹಿಂಡಲಾರದ ಹಸವು ಭೂಮಿಗೆ ಭಾರ ಅಂತ ಹೇಳ್ತಾರೆ. ಯವ್ವ, ನಿನ್ನ ಮಗ ನಿನಗೊಬ್ಬನೇ ಮಗ ಆಗಬಾರದು. ನಿನ್ನಂತ ಎಷ್ಟೋ ಹೆಣ್ಣು ಮಕ್ಕಳ ಕಣ್ಣೀರು ಹಾಕ್ತಾರಲ್ಲ, ಅವರ ಕಣ್ಣೀರು ವರ್ಷಕ್ಕೆ ಹುಟ್ಟಿದವ ನಿನ್ನ ಮಗನು. ನನ್ನಲ್ಲಿರುವ ಜ್ಞಾನ ಭಂಡಾರ ಅವನಿಗೆ ಉಣ್ಣ ಬಡಿಸಿದರೆ ಅವನಿಂದ ಲೋಕ ಉದ್ಧಾರ ಕತಿ. ಅದಕ್ಕಾಗಿ ನಿಮ್ಮ ಮನೆಗೆ ಕೇಳಕ್ಕೆ ಬನ್ನಿ, ಕಳಿಸ್ಕೊಡ್ರಿ ನಿಮ್ಮ ಮಗನ.
ಇಲ್ಲ ಗುರುದೇವ, ನನ್ನ ಮಗನನ್ನು ಬಿಟ್ಟಿರೋ ಶಕ್ತಿ ನನ್ನಲ್ಲಿ ಇಲ್ಲ ಗುರುನಾಥ, ನನ್ನಲ್ಲಿಲ್ಲ.
ನೀವೇನೇ ಹೇಳಿ ಗುರುದೇವ,
ನೀವೆಷ್ಟೇ ಗೋಗರೆದ್ರು ಈ ನನ್ನ ಕಂದ ಶರೀಫ್ನನ್ನು ನಿಮ್ಮ ಜೊತೆಗೆ ಕಳಿಸಿಕೊಡೋದಿಲ್ಲ ಗುರುದೇವ.
ಗುರುದೇವ ನೀವೇನೇ ಹೇಳಿದ್ರು ಸಹಿತ ನಿಮ್ಮ ಮನಸ್ಸು ಮಾತಿಗೆ ನಮ್ಮ ಮನಸ್ಸು ಕರಗೋದಿಲ್ಲ. ಯಾಕಂದ್ರೆ ಶರೀಫ್ನನ್ನು ಬಿಟ್ಟಿರುವ ಶಕ್ತಿ ನಮ್ಮಲ್ಲಿಲ್ಲ ಅಂದಮೇಲೆ ಈ ನಮ್ಮ ಕಠೋರ ಮನಸ್ಸನ್ನು ಯಾವತ್ತೂ ಬದಲಾಯಿಸಕ್ಕಾಗೋದಿಲ್ಲ. ಮಾತಿಗೆ ತಪ್ಪಿದ ನಮ್ಮನ್ನ ಕ್ಷಮಿಸಿಬಿಡಿ.
ಇಲ್ಲ, ಇದುವರೆಗೆ ಯಾರ ಮನೆ ಮುಂದೆ ನಿಂತು ನಾವು ದಹಿ ಎಂದು ಭಿಕ್ಷೆ ಬೇಡಿಲ್ಲ. ಬೇಡುವ ಸ್ವಭಾವ ನಮ್ಮದಲ್ಲ, ಅದು ನಮ್ಮ ಛಾಯ್ ಮಾಡಕುವುದು ಅಲ್ಲ. ಮಗನನ್ನು ಕೇಳುವುದು ನನ್ನ ಶಾಕಾಂಬರಿ ಹೊತ್ತ ಶಕ್ತಿ ಇವನಲ್ಲಿ ಐತಿ ಅಂತ ನಾನು ನಿನ್ನ ಮನೆ ಬಾಗಿಲಿಗೆ ಬಂದಿರುವೆ. ಬಲವಂತವಾಗಿ ಎತ್ತಿಕೊಂಡು ಹೋಗುವವರು ನಾವಲ್ಲ. ಭಕ್ತಿಯಿಂದ ನೀಡಿದರೆ ಮಾತ್ರ ಅದು ಭಗವಂತನಿಗೆ ಶಿವಪ್ರಸಾದ ಅಂತ ಒಯ್ಯುವುದು ನಾವು. ಅಂದ ಬಳಕ ದೈವವಿಚ್ಛೆ ತಪ್ಪಿಸಲು ನಾವ್ಯಾರು? ನಿಮ್ಮೆಲ್ಲರಿಗೆ ಆದಿಶಕ್ತಿ ಒಳ್ಳೆಯದನ್ನೇ ಮಾಡಲಿ. ಜೈ ಜಗದೀಶ್.
ಮಾಜಿ ಬಾಪೂಜಿ, ಇದೇ ಕೆಲಸದ ಗುರು, ಬುದ್ಧಿ ಹೇಳಿದ ತಂದೆ, ಬಿದ್ದಿರಲು ಬಂದ ನೋಡುದು ತಾಯಿ, ಶುದ್ಧವೇರಿ ಸರ್ವಜ್ಞ ಅಂತ ಹೇಳಿ. ನೀವು ಗೋವಿಂದ ಗುರು ಆತನಿಗೆ ಏನಂತ ಮಾತು ಕೊಟ್ಟಿದ್ರಿ? ಇವತ್ತ ನಮ್ಮ ಮನೆಯವರು ನೀವು ಏನು ಭಿಕ್ಷೆ ಕೇಳಿದ್ರು ನಾವು ಗಂಡ ಹೆಣ್ಣರು ಒಪ್ಪಿಗೆಯಿಂದ ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತಾ ಇದ್ರು. ಮಗ ಎಂಬ ಮೋಹನ ಬಂಧನದಲ್ಲಿ ಬಿದ್ದು ಕೊಟ್ಟ ಮಾತನ್ನು ತಪ್ಪಿ ನಡೀತಾ ಇದ್ದಾರೆ. ಯಾಕಂದ್ರೆ ಮಾತಾಪಿತರು ಪಿತ್ತದ್ರೋಹಿಗಳಾಗಬಾರದು, ಮಹಾತೃ ದೇಹೋಭ ಆಗಬೇಕು.
ಮಗ ಶರೀಫ, ಆ ಗುರುಗಳು ಹೊಂಟಿರ ಅವ್ರನ್ನ ಯಾಕೆ ಹೊಳ್ಳಿ ಕರ್ಕೊಂಡು ಬಂದೆಪ್ಪ?
ಮಾಜಿ, ಸುತ್ತು ಹತ್ತು ಹಳ್ಳಿ ಒಳಗ ಇಮಾಮ್ ಸಾಹೇಬರು ಅಜ್ಜಮ್ಮ ಅಂದ್ರ ಇದುವರೆಗೆ ಯಾರ ಕಡೆಗೆ ಒಂದು ಬೆಳ್ಳು ಮಾಡಿ ತೋರಿಸ್ಕೊಂಡು ಬರಲ್ಲ. ಅದೇ ಇವತ್ತು ಏನಾದ್ರೂ ನೀವು ಗೋವಿಂದ ಗುರುನಾಥನಿಗೆ ಕೊಟ್ಟ ಮಾತನ್ನು ತಪ್ಪಿ ನಡೆದ್ರೆ ಏನು ಮಾತು ಒಬ್ಬರ ಕಿವಿ ಮೇಲೆ ಬಿತ್ತಂದ್ರೆ ಹತ್ತು ಹಳ್ಳಿಯ ಜನರ ನಿಂದೆಗೆ ನೀವು ಕಾರಣರಾಗಬೇಕಾಗುತ್ತದೆ. ಈ ನಿಂದೆ ನನ್ನಿಂದ ಬರಬಾರ್ದು ಮಾತಾಪಿತರಿಗೆ. ಅದಕ್ಕಾಗಿ ಹೇಳ್ತೇನೆ ನೋಡು ಮಾಜಿ, ಕಳಸದ ಗ್ರಾಮ ಎನ್ನುವ ಶಿಶುನಾಳ ಬಿಟ್ಟ ಬಹುದೂರ ಇಲ್ಲ. ನಿಮ್ಮ ಜೀವ ಎಣಿಸಿದ್ರೆ ನಾನು ಆಗಾಗ ಬಂದು ಹೋಗ್ತೀನಿ. ಗೋವಿಂದ ಗುರುನಾಥನಿಗೆ ಕೊಟ್ಟ ಮಾತಿನಂತೆ ಅವರ ಜೋಳಿಗೆ ಒಳಗ ನೀಡಿ ಕಳಿಸಿ.
ಹೌದು ಶರೀಫ,
ಶಬಾಷ್, ಆಯ್ತು
ವಚನ ಭ್ರಷ್ಟರಾಗಬಾರದು.
ಬೇಡವಪ್ಪ, ಈ ನನ್ನ ಮನೆ ಎಲ್ಲ ಖಾಲಿ ಮಾಡಿ ಹೋಗ್ಬೇಡವಪ್ಪ, ಖಾಲಿ ಮಾಡಿ ಹೋಗ್ಬೇಡ. ಯಾಕಂದ್ರ ಒಂಬತ್ತು ತಿಂಗಳು ಹೊತ್ತು ಎತ್ತು ಸಾಕಿ ಸಲಹಿ.
ಗುರುದೇವ, ನಮ್ಮ ಶರೀಫ್ ಹೇಳುವ ಮಾತು ಸತ್ಯವೇ. ನಾವು ಮಾತು ಕೊಟ್ಟು ಮಾತಿಗೆ ಭ್ರಷ್ಟರಾಗಬಾರದು. ಮಗನ ಮೇಲೆ ಮೋಹದಿಂದ ತಮಗೆ ವಿರುದ್ಧ ಮಾತಾಡಿ ನನ್ನನ್ನು ಮಾತಾಡಿದ ನನ್ನ ಕ್ಷಮಾ ಮಾಡಿ. ಅವನು ಲೋಕಕ್ಕಾಗಿ ಹುಟ್ಟಿದವನು, ಲೋಕನ ಬೆಳಗುವಂತ ದಿವ್ಯ ಜ್ಯೋತಿಯವನು. ಅವನನ್ನು ನಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ಕೇವಲ ನಮ್ಮ ಮನೆಗೆ ಮಾತ್ರ ಬೆಳಕಾಗಬಹುದು. ತಮ್ಮ ಕೃಪಾ ಆಶೀರ್ವಾದ ಇದ್ದರೆ ಈ ಜಗತ್ತಿನ ಕತ್ತಲನ್ನು ಬೆಳಕನ್ನ ಬೆಳಗುವಂತ ವ್ಯಕ್ತಿ ತಾನಾಗ್ತಾನೆ ತಮ್ಮ ಆಶೀರ್ವಾದದಿಂದ. ಆಯ್ತು, ನನ್ನ ಸ್ವ ಮನಸ್ಸಿನಿಂದ ಕಳಿಸ್ತಾ ಇದ್ದೀನಿ, ಕರ್ಕೊಂಡು ಹೋಗಿ ನಮ್ಮ ಶರೀಫ್.
ಸ್ವಾಮಿ, ಈ ಮಾತನ್ನು ನೀವು ಹೇಳ್ತಾ ಇದ್ದೀರಾ?
ಹೌದು ಅಜ್ಜು, ನಾನೇ ಹೇಳ್ತಾ ಇದ್ದೀನಿ. ನೋಡು, ನಮ್ಮ ಮಗ ನಮ್ಮ ಮನೆಗೆ ಮಾತ್ರ ಮಗನಾಗಿರಬಾರ್ದು. ಆ ಗುರುಗೋವಿಂದನ ಆಶೀರ್ವಾದದಿಂದ ಜಗತ್ತಿನ ಕಣ್ಣ ಕಣ್ಣೀರು ಒರೆಸುವ ಮಹಾಮಗನಾಗಬೇಕು. ಅದಕ್ಕೆ ನಮ್ಮ ತ್ಯಾಗ ಸಿದ್ಧವಾಗಿರಬೇಕು. ನೋಡು, ಯಾವತ್ತೂ ಕಣ್ಣೀರು ಹಾಕಬೇಡ. ನಮ್ಮ ಶರೀಫ ನಮಗಾಗಿ ಹುಟ್ಟಿದವನಲ್ಲ, ಜಗತ್ತಿನ ಪಾಪ ಕಳೆಯುವಂತವನು, ಜಗತ್ತಿಗೆ ಬೆಳಕು ನೀಡುವಂತವನು. ಗುರುದೇವರಿಗೆ ನಾವು ವಿರುದ್ಧ ಮಾತಾಡಿ ತಪ್ಪೇ ಆಗಲಿ, ನಮ್ಮನ್ನ ಕ್ಷಮಾ ಮಾಡಿ ಗುರುದೇವ, ಕ್ಷಮಿಸಿ. ನೋಡು ಅಜ್ಜು, ಕಳಸ ಗ್ರಾಮ ಇಲ್ಲಿಂದ ದೂರ ಇಲ್ಲ. ನಿನಗೆ ಬೇಕಾದಾಗ ನಾನು ಕರ್ಕೊಂಡು ಹೋಗಿ ಅವನಿಗೆ ಭೇಟಿ ಮಾಡಿಸ್ಕೊಂಡು ಬರ್ತೀನಿ. ಕಣ್ಣೀರು ಹಾಕೊಡ, ಸಂತೋಷದಿಂದ ಕಳಿಸ್ಕೊಡು.
ಗುರುದೇವ,
ಹೌದು ತಾಯಿ, ಶರೀಫ ಒಳಗೆ ಬಹಳ ಹದಗೊಂಡಾಗಿದೆ. ಇಂಥ ಸಂದರ್ಭದಾಗ ನಮಗೆ ಬೆನ್ನು ತಟ್ಟಿ ಆಶೀರ್ವಾದ ಮಾಡಬೇಕು ಹೊರತು ಪ್ರೀತಿ ಎಂಬ ಅಪ್ಪಿಗೆಯಲ್ಲಿ ಬಚ್ಚಿಟ್ಟುಕೊಳ್ಳಬಾರದು. ಯಾಕಂದ್ರೆ ಗುಬ್ಬಿ ಮರಿ ಗುಟಕ ತಿನ್ನುವಾಗ ಮಾತ್ರ ತಾಯಿ ಆಶ್ಚರ್ಯ ಬಯಸುತ್ತೈತಿ. ಅದರಕ್ಕಿ ಬಂದ ಬಳಕ ಮರ ಮಣ ಬಂದ ಮರದಲ್ಲಿ ಗೂಡು ಕಟ್ಟಿ ಜೀವನ ಮಾಡಿದಾಗಲೇ ಅದರ ಜನ್ಮ ಸಾರ್ಥಕತೆ.
ನಿಜ ಗುರುದೇವ.
ಯಾಕಂದ್ರೆ ಕಾಡಿನಲ್ಲಿ ಹಾರಿಯಾಡುವ ಗಿಳಿಮರಿಯನ್ನು ಹಿಡ್ಕೊಂಡು ಬಂದು ಬಂಗಾರದ ಪಿಂಜರ ಕಟ್ಟಿಸಿದಕ್ಕೆ ಪಂಚಾಮೃತ ಊಟ ಮಾಡಿಸಿದ್ರದು ಬಂಧನ ಆಗುತ್ತೆ ಹೊರತು ಬಿಡುಗಡೆ ಆಗುವುದಿಲ್ಲ. ನಿನ್ನ ಮಗನು ಕಾಡ ಹಕ್ಕಿ, ಇದು ನಾಡ ಹಕ್ಕಿ ಅಲ್ಲ, ಕಾಡ ಹಕ್ಕಿ. ಮನ ಬಂದ ಮರದಲ್ಲಿ ಗೂಡು ಕಟ್ಟಿದ್ರಾಗ ಅವನ ಆತ್ಮಕ ತೃಪ್ತಿ ಸಿಗುತ್ತೈತಿ.
ನೋಡ
ಗುರುದೇವ, ಮಗನ ಮ್ಯಾಗಿನ ಮೋಹದಿಂದ ಏನೇನೋ ಮಾತಾಡ್ಬಿಟ್ನೆಯಪ್ಪ, ಏನೇನೋ ಮಾತಾಡ್ಬಿಟ್ನಿ. ನಾ ಮಾತಾಡಿದ ಸರ್ವತ ತಪ್ಪಾಯ್ತು, ನಾನು ಕ್ಷಮಿಸ್ಬಿಡಿ ಗುರುದೇವ.
ಗುರುದೇವ, ಕೋಗಿಲೆ ಕಾಗೆ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಸಹಿತ ಕೋಗಿಲೆ ಯಾವತ್ತೂ ಕಾಗೆ ಆಗೋದಿಲ್ಲ. ಶರೀಫ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಸಹಿತ ಅವನು ದೈವ ಸಂಭೂತ. ಆ ದೇವಿ ಅನುಗ್ರಹದಿಂದ ಹುಟ್ಟಿದವನು, ಹಜರೇಶನ ಅನುಗ್ರಹದಿಂದ ಹುಟ್ಟಿದವನು. ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದ ಅಂತಂದ್ರ ಅವನನ್ನು ನಮ್ಮ ಮನೆ ಇಟ್ಟುಕೊಂಡ್ರೆ ಲೋಕ ಕಲ್ಯಾಣಕ್ಕಾಗಿ ನಾವು ಅಡ್ಡಿಯಾದಂಗ ಆಕೈತ್ರಿ. ಬೇಡ, ಇವತ್ತು ನಾವು ಶರೀಫ್ನನ್ನ ಕಳಿಸ್ಕೊಡ್ತೀವಿ, ಸಂತೋಷದಿಂದ ಕರ್ಕೊಡ್ತೀವಿ.
ತುಂಬಾ ಸಂತೋಷ. ಸರಿಪ್ಪ, ಮುಕ್ಕೋಟಿ ದೇವತೆಗಳಿದ್ದರೆ ಕೂಡ ಸಜೀವಿ ದೇವರಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿಗಳು. ಮುಪ್ಪಿನ ಕಾಲದಾಗ ತಂದೆ ತಾಯಿಗಳೇ ಆರು ತಿಂಗಳ ಕೂಸಿನಂತೆ ಜೋಪಾನ ಮಾಡುವುದು ಮನುಷ್ಯನ ಧರ್ಮ. ಉಣ್ಣಲದಾರದ ದೇವರಿಗೆ ಬ್ಯಾಳಿ ಹಾಕಿ ಎಡೆ ಒಯ್ಯುವುದು, ಉಣ್ಣು ದೇವರಿಗೆ ಹೊಟ್ಟೆ ತುಂಬ ಅನ್ನ ಹಾಕಿದ್ರೆ ಮನೆ ತುಂಬ ಹೊಲಸು ಮಾಡ್ತಾನಂತ ಹೇಳದ ಮೂಲ ಬಗ್ಗೆ ಪ್ರಪಂಚದ ಬೇಡ. ಸಜೀವಿ ದೇವರು ನಿನ್ನ ತಂದೆ ತಾಯಿಗಳು. ತಗೋ ಮಗನ ಆಶೀರ್ವಾದ. ಬಾ ನನ್ನೊಡನೆ ಹೋಗುನು.
ಆಗಲಿ ಗುರುದೇವ. ಮಾಜಿ ಬಾಪೂಜಿ, ನನಗಾದ್ರೂ ಆಶೀರ್ವದಿಸಿ.
ಹೌದು, ನಿನ್ನ ಮಗನನ್ನು ನಮ್ಮ ಜೋಡಿ ಕಳಿಸಬೇಕಾದ್ರೆ ಮೋಹದ ಕನ್ಯೆ ಜಾರಿ ಭೂಮಿಗೆ ಬೀಳಬಾರದು. ಹೌದು, ಈ ರೀತಿ ಗಂಡ ಹೆಂಡರ ಶೋಕದಿಂದ ಕಳಿಸಿದ ಮಕ್ಕಳು ಮುಂದೆ ಮಠದಲ್ಲಿದ್ದ ಮೋಕ್ಷ ಪಡೆಯುವುದಲ್ಲ, ಕಪ್ಪಿ ಹಾರಿ ಕೊಳಚಿಗೆ ಬಿದ್ದಂತೆ ಸಂಸಾರ ಎಂಬ ಮೋಹಕ್ಕೆ ಬೀಳುವುದು. ಆದಕ್ಕೋಸ್ಕರ ಕಳಿಸಬೇಕಾದ್ರೆ ಪ್ರೀತಿ ಇರಬೇಕು, ಪ್ರೀತಿಯಲ್ಲಿ ತ್ಯಾಗ ಇರಬೇಕು. ಹಾಗೆ ಕಳಿಸಿದ ಮಾತ್ರ ಕರೆದುಕೊಂಡು ಹೋಗ್ತೀನಿ.
ಆಗಲಿ ಗುರುದೇವ, ನನ್ನ ಮಗ ಶರೀಫ್ನನ್ನು ನಿಮ್ ಜೊತೆಗೆ ಕಳಿಸುವಾಗ ಕಣ್ಣೀರು ಹಾಕುದಿಲ್ಲ ಗುರುದೇವ. ನಗು ನಗುತ್ತಾ ಕಳಿಸಿಕೊಡ್ತೀನಿ, ನಗು ನಗುತ್ತಾ ಕಳಿಸಿಕೊಡ್ತೀನಿ ಗುರುದೇವ. ಹೋಗಿ ಬಾ ಕಂದ ಮುದ್ದು ಶರೀಫ, ಹೋಗಿ ಬಾ ಕಂದ, ಹೋಗಿ ಬಾ ಕಂದ, ಕಳಸದ ಗ್ರಾಮಕ್ಕೆ, ಕಳಸದ ಗ್ರಾಮಕ್ಕೆ. ಹೋಗಿ ಬಾ ಕಂದ, ಮುದ್ದು ಶರೀಫ, ಹೋಗಿ ಬಾ ಕಂದ, ಮುದ್ದು ಶರೀಫ, ಹೋಗಿ ಬಾ ಕಂದ, ಹೋಗಿ ಬಾ ಕಂದ, ಕಳಸದ ಗ್ರಾಮಕ್ಕೆ, ಕಳಸದ ಗ್ರಾಮಕ್ಕೆ. ಮೊದಲಿಗೆ ನೀ ಗುರು ಸೇವೆ ಮಾಡು, ಮೊದಲಿಗೆ ನೀ ಗುರುಗಳ ಪೂಜೆ ಮಾಡು, ಗುರುಗಳ ದರ್ಶನಕ್ಕೆ ಕಳಸದ ಗ್ರಾಮಕ್ಕೆ, ಕಳಸಾಗಿ ಉಳಿಯೋ ಕಂದ, ಕಳಸಾಗಿ ಉಳಿಯೋ ಕಂದ, ಹೋಗಿ ಬಾ ಕಂದ, ಶರೀಫ, ಹೋಗಿ ಬಾ ಕಂದ, ಹೋಗಿ ಬಾ ಕಂದ, ಕಳಸದ ಗ್ರಾಮಕ್ಕೆ, ಕಳಸದ ಗ್ರಾಮಕ್ಕೆ.
ನೋಡೋದು, ಗುರುವದ್ನ ಆಜ್ಞೆಯಂತೆ ನಾವು ಕಣ್ಣೀರು ಹಾಕಿ ಕಳಿಸಿದ್ರೆ ಅವನು ಅಲ್ಲಿ ಇರೋದು ಮನಸ್ಸಿಗೆ ಬರುತ್ತೆ. ಸಂತೋಷದಿಂದ ನಮ್ಮ ಮಗ ಉಂಡು ತಿಂದು ವಿದ್ಯಾಭ್ಯಾಸ ಮಾಡಿ ಬರಲಿ. ನೋಡು, ನಡೆ. ನಿನಗೆ ಅವನನ್ನು ಜೀವನ ನಡೆಸಿದಾಗ ನಾನೇ ಕಳಿಸಿ ಗ್ರಾಮಕ್ಕೆ ಹೋಗಿ ಕರ್ಕೊಂಡು ಬರ್ತೀನಿ. ನಡೆ.
ಇದು ಅಂತ ಅನ್ಯಾಯ ಸ್ವಾಮಿ. ಎಷ್ಟು ದಿವಸ ಮಕ್ಕಳಿಲ್ಲದೆ ನಮ್ಮ ಮನೆ ಕತ್ತಲಾಗಿ ಹೋಗಿತ್ತು. ಈಗ ಮಗ ಹುಟ್ಟಿ ಈ ಮನೆ ತುಂಬಾ ಓಡಾಡ್ಕೋತ ಇದ್ದ ನನ್ನ ಕಂದ ಇವತ್ತು ಮತ್ತೆ ಮನೆ ಬರೆಯದಾಗಿ ಹೋಯ್ತ್ರಿ, ಬರೆಯದಾಗಿ. ಎಂತ ಕರುಳ ಮಗನ ಬಿಟ್ಟು ಹ್ಯಾಂಗಿರ್ಲಿ ಹೇಳ್ರಿ.
ನಾವು ಜಗತ್ತಿಗಾಗಿ ತ್ಯಾಗ ಮಾಡಲೇಬೇಕು ಅಚ್ಚು. ನಡೆ, ನಾನು ಆರಾಮ.